ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Kannada crick information. ಸ್ನೇಹಿತರೆ, ನಾನಿವಾಗ ನಿಮಗೆ ಹೇಳ್ತಾ ಇರೋದು ishan kishan ಬಗ್ಗೆ. ವಯಸ್ಸು ಇನ್ನು ಇಪ್ಪತ್ತೈದು, ಆದರೂ ಇನ್ನೂ ಬುದ್ಧಿ ಬಲ್ತಿಲ್ಲ ಅಂತ ಅಂದ್ಕೊತೀನಿ. rahuldravid ಅವ್ರ ಮಾತಿಗೂ ಕೂಡ ಈತ ಕೇರ್ ಮಾಡ್ತಾ ಇಲ್ಲ. rahuldravid ಅವರ ಮಾತಿಗೆ ಸ್ವಲ್ಪನೂ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ಅದು ಏನು ಮಾಡಿದ್ದಾನೆ ಈತ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ಅದಕ್ಕೂ ಮುಂಚೆ ನಂದೊಂದು ಚಿಕ್ಕ ರಿಕ್ವೆಸ್ಟು, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಸ್ನೇಹಿತರೆ, Ishan Kishanಗೆ ಮುಂಬೈ ಇಂಡಿಯನ್ ತಂಡದವರು ಖರೀದಿ ಮಾಡಿ ಅವರನ್ನು ಬರೋಬ್ಬರಿ ಹದಿನಾರು ಕೋಟಿ ರೂಗಳನ್ನ ಕೊಟ್ಟಿದ್ರು. ಅದು ಎಷ್ಟು ಕೋಟಿನಾರ ಅವ್ರು ಕೊಟ್ಕೊಳ್ಳಿ, ಅದು ಜಾಸ್ತಿ ಮ್ಯಾಟ್ರ್ ಆಗಲ್ಲ, ಇರಲಿ. ಈ ಭೂಪನಿಗೆ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಆಡಲಿಕ್ಕೆ ಅವಕಾಶ ಕೊಟ್ಟಿದ್ರು. ಚೆನ್ನಾಗೇ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದ ಈತ ವೆಸ್ಟ್ ಇಂಡೀಸ್ ವಿರುದ್ಧ ಅಂದ್ಕೊತೀನಿ, ಸಾರಿ ವೆಸ್ಟ್ ಇಂಡೀಸ್ ವಿರುದ್ಧ ಅಲ್ಲ, ಬಾಂಗ್ಲಾದೇಶದ ವಿರುದ್ಧ ಡಬಲ್ ಸೆಂಚುರಿ ಕೂಡ ಆಡಿದ್ದ. ಈತನನ್ನು ನೋಡ್ತಾ ಇದ್ದಾಗ ನಾನು ಕೂಡ ಒಳ್ಳೆ ಯಂಗ್ ಬ್ಯಾಟ್ಸ್ಮ್ಯಾನ್ ಬಂದಪ್ಪ, ಚೆನ್ನಾಗಿ ಆಡ್ತಾನೆ, ಒಳ್ಳೆ ಸಿಕ್ಸ್ಗಳನ್ನ ಹೊಡಿತಾನೆ ಅನ್ನೋದು ನನ್ನ ಮನಸ್ಸಲ್ಲೂ ಕೂಡ ಇತ್ತು. ಈಗ ನೋಡಿ, ಎಲ್ಲರನ್ನೂ ಕೂಡ ಎಲ್ಲ ಮ್ಯಾಚ್ಗಳಲ್ಲೂ ಆಡಿಸ್ಲಿಕ್ಕಾಗಲ್ಲ, ಕೆಲವೊಂದು ಟೈಮು ಕೂರಿಸ್ಬೇಕಾಗುತ್ತೆ. ಈತನನ್ನು ಸೌತ್ ಆಫ್ರಿಕಾ ವಿರುದ್ಧದ ಸರಣಿಯಲ್ಲಿ ಈತನನ್ನು ಕೂರಿಸಿದ್ರು. T twenty, test, one day ಎಲ್ಲ ಸರ ಸೀರೀಸಲ್ಲೂ ಕೂರಿಸಿದ್ರು. ಆಗ ಈತ ನಾನು ಹೆಂಗಿದ್ರು ಕೂತ್ಕೊಂಡೇ ಇರೋದು, ನನಗೆ ಮೆಂಟಲಿ ಸ್ಟ್ರೆಸ್ ಆಗಿಬಿಟ್ಟಿದ್ದೀನಿ, ಹೊರ್ಗಡೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ಹೊರ್ಗಡೆ ಬಂದು ಅದೇನೋ ಅಡ್ಡಾಡೋದು, ಅಲ್ಲಿ ಇಲ್ಲಿ ರಿಯಾಲಿಟಿ ಶೋಗಳನ್ನ ಅಟೆಂಡ್ ಮಾಡೋದು ಏನೋ ಮಾಡ್ತಾ ಇದ್ದ. ಅದು ಹೇಗಾದರೂ ಮಾಡಿಕೊಳ್ಳಿ. ಆದರೆ rahuldravid ಅವರು ಮತ್ತೆ ಈತನಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ, ನೀನು ಡೊಮೆಸ್ಟಿಕ್ ಕ್ರಿಕೆಟನ್ನು ಆಡು, ರಣಜಿಯನ್ನು ಆಡು ಅಂತ ಹೇಳಿದ್ರು ಕೂಡ ಆತ ರಣಜಿಯನ್ನು ಆಡ್ತಾ ಇಲ್ಲ. ಮತ್ತು ಪ್ರಾಕ್ಟೀಸಿಗೆ ಬಾ ಸರಿಯಾಗಿ ಅಂತಂದರೂ ಕೂಡ ಈತ ದ್ರಾವಿಡ್ ಅವರ ಮಾತಿಗೆ don't care, ಪ್ರಾಕ್ಟೀಸ್ಗೂ ಕೂಡ ಈತ ಹೋಗ್ತಾ ಇಲ್ಲ. ಇದಕ್ಕೆ ಮುಂಚೆ ತುಂಬ ಪ್ಲೇಯರ್ಗಳನ್ನ ಕೇಳಿದ್ದೀವಿ, ಈ ತರಹದ ದುರಹಂಕಾರದ ಪ್ಲೇಯರ್ಗಳನ್ನ ನಾವು ಕೇಳಿರಲಿಲ್ಲ ಯಾರನ್ನೂ ಕೂಡ. ರಣಜಿ ಅನ್ನೋದು ಏನಿದೆ, ರಣಜಿ ಮತ್ತು ಡೊಮೆಸ್ಟಿಕ್ ಪ್ಲೇ ಕ್ರಿಕೆಟ್ಗಳು ಫಾರ್ಮ್ ಕಳ್ಕೊಂಡಿರೋ ಅಂಥ ಕ್ರಿಕೆಟ್ ಪ್ಲೇಯರ್ಗಳು ಫಾರ್ಮಿಗೆ ಬರಲಿಕ್ಕೆ ತುಂಬ ಈಸಿ. ಸದ್ಯಕ್ಕೆ ishan kishan ಸ್ವಲ್ಪ ಮಟ್ಟಿಗೆ ಫಾರ್ಮಲ್ಲಿಲ್ಲ ನಿಜ, ಬಟ್ ಫಾರ್ಮಲ್ಲಿಲ್ಲ ಅಂತ ಹಾಗೆ ಬಿಡಲಿಕ್ಕಾಗೋದಿಲ್ವಲ್ಲ.
ಫಾರ್ಮ್ಗೆ ಮರಳಿ ಮತ್ತೆ ವಾಪಸ್ ಇಂಡಿಯಾಗೆ, ಟೀಮ್ ಇಂಡಿಯಾಗೆ ಕನ್ವ ಕಮ್ಬ್ಯಾಕ್ ಮಾಡ್ಬೋದಲ್ಲ, ಆ ಪ್ರಯತ್ನ ಕೂಡ ಈತ ಮಾಡ್ತಾ ಇಲ್ಲ. ಈತನಿಗೆ I P L ದುಡ್ಡು ಹದಿನಾರು ಕೋಟಿ ರೂಪಾಯಿ ಕೊಟ್ಟಿದ್ರಲ್ಲ, ಅದಿನ್ನೂ ಖಾಲಿ ಆಗಿಲ್ಲ ಅಂತ ಅಂದ್ಕೊತೀನಿ. ಆ ಹದಿನಾರು ಕೋಟಿ ರೂಪಾಯಿ ದುಡ್ಡನ್ನು ಖಾಲಿ ಮಾಡಿಕೊಂಡು ಆಮೇಲೆ ಬರ್ಬೋದೇನೋ ಅಂತ ನನಗನ್ನಿಸ್ತಾ ಇದೆ. ಅದು ಏನೇ ಇರಲಿ ಸ್ನೇಹಿತರೆ, ಒಬ್ಬ ಜೂನಿಯರ್ ಪ್ಲೇಯರ್ ಸೀನಿಯರ್ ಲೆಜೆಂಡ್ಗಳಿಗೆ ಕೊಡುವಂಥ ಮರ್ಯಾದೆನಾ ಇದು? ಹಿಂದೆ ಸಚಿನ್ ತೆಂಡೂಲ್ಕರ್ ಅವರು ಕೂಡ ಫಾರ್ಮನ್ನು ಕಳ್ಕೊಂಡಿದ್ರು. ಆಗ ಅವರು ಫಾರ್ಮ್ಗೆ ಮರಳಬೇಕು ಅಂದರೆ ಅದು ಎಷ್ಟು ಕಷ್ಟಪಟ್ಟರು. ಮತ್ತು ವಿರಾಟ್ ಕೊಹ್ಲಿ ಅವರು ಕೂಡ ಫಾರ್ಮನ್ನು ಕಳ್ಕೊಂಡಿದ್ರು. ಸುಮಾರು ಒಂದು ವರ್ಷಗಳ ಕಾಲ ಪ್ರಯತ್ನ ಪಟ್ಟರು ಫಾರ್ಮ್ಗೆ ಮತ್ತೆ ಮರಳಲಿಕ್ಕೆ. ಮತ್ತು ಸಚಿನ್ ತೆಂಡೂಲ್ಕರ್ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಸಲಹೆಗಳನ್ನ ಪಡ್ಕೊಂಬಂದಿದ್ರು ವಿರಾಟ್ ಕೊಹ್ಲಿ ಅವರು. ಮತ್ತು ವಿರಾಟ್ ಕೊಹ್ಲಿ ಅವರು ಕಮ್ಬ್ಯಾಕ್ ಮಾಡಬೇಕಾದ್ರೆ ಒಂದು ಶತಕವನ್ನು ಹೊಡೆದ್ರು ಆಫ್ಘಾನಿಸ್ತಾನದ ವಿರುದ್ಧ ಟಿ ಟ್ವೆಂಟಿಯಲ್ಲಿ. ಅದು ಟಿ ಟ್ವೆಂಟಿಯ ಮೊದಲನೇ ಶತಕ ಕೂಡ ಆಗಿತ್ತು. ಆ ರೀತಿಯಾಗಿ ಅವರು ಕಮ್ಬ್ಯಾಕ್ ಮಾಡಿದ್ರು. ಆದರೆ ಈತ ಅದೇ ಹೇಳಿದ್ನಲ್ಲ, ಈಗಿನ ಯಂಗ್ ಕ್ರಿಕೆಟರ್ಗಳಿಗೆ ದುಡ್ಡು ಜಾಸ್ತಿ ಆಗಿಬಿಟ್ಟಿದೆ. ಹದಿನಾರು ಕೋಟಿ ಹದಿನೇಳು ಕೋಟಿಯನ್ನು ಆ ರೀತಿಯಾಗಿ ಕೊಟ್ಟರೆ ಜಾಸ್ತಿ ಆಗದಿರ ಇನ್ನೇನು ಕಡಿಮೆನ ಆಗುತ್ತೆ. ಅದೇನೇ ಇರಲಿ ಸ್ನೇಹಿತರೆ, ಇವರು ಮೋಸ್ಟ್ಲಿ ನಾನು I P ಎಲ್ಲಿಂದಲೇ ಕಮ್ಬ್ಯಾಕ್ ಮಾಡಿಬಿಡ್ತೀನಿ ಅನ್ನೋ ಭರವಸೆಯನ್ನು ಇಟ್ಕೊಂಡಿರ್ಬೋದೇನೋ, ಅದು ನನಗೆ ಗೊತ್ತಿಲ್ಲ, ಅದು ಅವರಿಗೇ ಗೊತ್ತು, ishankishan ಅವರಿಗೆ. ನಾನು ಯಾಕಪ್ಪ ಇವ್ರನ್ನ ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ, ಇವರು ಕಮ್ಬ್ಯಾಕ್ ಅಂದರೆ ಕಮ್ಬ್ಯಾಕ್ ಅನ್ನೋದಕ್ಕಿಂತ ಡೆಬ್ಯೂಟ್ ಮಾಡಿದ್ದು I P ಎಲ್ಗೆ Mumbai versus R C B ವಿರುದ್ಧ. ಆರ್ ಸಿ ಬಿ ವಿರುದ್ಧ ಡೆಬ್ಯೂಟ್ ಮಾಡಿದ್ರು. ಡೆಬ್ಯೂಟ್ ಮ್ಯಾಚಲ್ಲೇ ತೊಂಬತ್ತೊಂಬತ್ತು ರನ್ನು not out ಆ ರೇಂಜ್ಗೆ ಹೊಡೆದಿದ್ರು. ಸುಮಾರು ಇನ್ನೂರು ರನ್ಗಳ ಟಾರ್ಗೆಟ್ ಕೊಟ್ಟಿದ್ದಂಥ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ತೊಂಬತ್ತೊಂಬತ್ತು ರನ್ಗಳನ್ನ ನೀಡಿ ಪಂದ್ಯವನ್ನು ಟೈ ಮಾಡಿಸಿದ್ರು ಅವತ್ತ. ಆವತ್ತೇ ಈತನ ಟ್ಯಾಲೆಂಟ್ ಏನು ಅನ್ನೋದು ಗೊತ್ತಾಗಿತ್ತು ಎಲ್ಲರಿಗೂ ಕೂಡ. ಅದಕ್ಕೆ ಮುಂಚೆ ಕೂಡ ರಣಜಿ ಆಡ್ತಿರ್ಬೇಕಾರೆಲ್ಲ ಗೊತ್ತಾಗಿತ್ತು, ಇನ್ನೂ ಕೂಡ ಪ್ರೂವ್ ಆಯಿತು. ಆದರೆ ಈ ರೀತಿಯಾಗಿ ಸಿಕ್ಕಿರುವಂಥ ಅವಕಾಶವನ್ನು ತಾನಾಗೇ ತಾನು ಒದ್ಕೊಳ್ಳೋದು ಎಷ್ಟು ಮಾತ್ರ ಸರಿ ಅನ್ನೋದು ನನಗಂತೂ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ನಿಮಗೇನ ಗೊತ್ತಾಗಿದ್ರೆ ಕಾಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ ಆರ್ ಸಿ ಬಿ.